ಬಂಧುಗಳೇ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಷಯ ತುಂಬ ವಿಶೇಷವಾಗಿದೆ. ಏನಪ್ಪ ಅಂದರೆ, ಪಾವಗಡ ಇದೆಯಲ್ಲ, ಪಾವಗಡ ತಾಲೂಕಿನ ಅರಸೀಕೆರೆ ಗ್ರಾಮದಲ್ಲಿ ಸುಮಾರು ಎಂಟು ವರ್ಷಗಳ ಹಿಂದೆ ಆದರ್ಶ ಶಾಲೆಗಾಗಿ ಹದಿಮೂರು ಕೋಟಿ ವೆಚ್ಚದಲ್ಲಿ ನಿರ್ಮಾಣಗೊಂಡಿದ್ದ ಈ ಒಂದು ಕಟ್ಟಡ ಇದುವರೆಗೂ ಪಾವಗಡ ನಗರದಲ್ಲಿ ಮೂಲಭೂತ ಸೌಕರ್ಯ ಸೌಲಭ್ಯಗಳ ಕೊರತೆ ಇದ್ದರೂ ಸಹ ಸ್ಥಳಾಂತರಗೊಂಡಿಲ್ಲ. ಸೊ ಮತ್ತು ಇಲ್ಲಿ ಅನೈತಿಕ ಚಟುವಟಿಕೆಗಳ ಒಂದು ತಾಣವಾಗಿ ಮಾರ್ಪಟ್ಟಾಗಿದೆ. ಸೊ ಸ್ಥಳೀಯವಾಗಿ ಯಾರೂ ಇಲ್ಲಿ ಗಮನ ಹರಿಸ್ತಾ ಇಲ್ಲ ಜನಪ್ರತಿನಿಧಿಗಳು. ರಾಜಕೀಯವಾಗಿ ಆಲ್ಮೋಸ್ಟ್ ಈ ಒಂದು ರಾಜಕೀಯ ಒಂದು ಮೇಲಾಟದಿಂದಾಗಿ ಹದಿಮೂರು ಕೋಟಿ ವೆಚ್ಚದಲ್ಲಿ ನಿರ್ಮಾಣಗೊಂಡಿರುವ ಸರ್ಕಾರಿ ಶಾಲೆ ಕಟ್ಟಡ ಇಂದು ಅನೈತಿಕ ತಾಣವಾಗಿದೆ ಹಾಗೂ ಹಲವಾರು ಬೆಲೆ ಬಾಳೋ ವಸ್ತುಗಳು ಇಲ್ಲಿ ನಾಪತ್ತೆಯಾಗಿದೆ ಅಂತ ಸ್ಥಳೀಯರು ತುಂಬ ದೊಡ್ಡ ಮಟ್ಟದಲ್ಲಿ ದೂರನ್ನು ನೀಡಿದ್ದು ಹಾಗೂ ಪ್ರೊಟೆಸ್ಟ್ಗೂ ಅವರು ಮುಂಬರುವ ದಿನಗಳಲ್ಲಿ ನಿರ್ಣಯ ತಗೊಂಡಿದ್ದಾರೆ. ಸ್ಥಳಕ್ಕೆ ಮಧುಗಿರಿ ಉಪವಿಭಾಗಾಧಿಕಾರಿಯಾಗಿರುವಂಥ ಶಿವಪ್ಪ ಗೋಟೆರೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಇವೆಲ್ಲವುಗಳ ಅಂಶಗಳು ಏನಿದಾವೆ, ಇವೆಲ್ಲ ಇವೆಲ್ಲ ಅಂಶಗಳನ್ನ ನಾವು ನೋಡಿದೀವಲ್ವಾ?
D C D C produce
ಏನು ಇದನ್ನ ಸಕ್ರಿಯಗೊಳಿಸ್ಲಿಕ್ಕೆ ಏನು ಡಿಸಿಷನ್ ಮಾಡಬೇಕು ಮಾಡ್ತಕ್ಕಂಥದ್ದು ಮತ್ತು ಡಿ ಸಿ ಅವ್ರ ಗಮನಕ್ಕೆ ತರ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಹ್ಮ್? ಯಾಕೆಂತಂದ್ರೆ ಇದು ಇದ್ರ ಆಗಿರ್ತಕ್ಕಂಥ ಕಾಸ್ಟನ್ನು ನಮ್ಮ ಮೈಂಡಲ್ಲಿದೆ ಮತ್ತು ಈ ಭಾಗದಲ್ಲಿ ಆಶೆ ಯಾವ ಆಶಯದಿಂದ ಕಟ್ಟಿರ್ತಕ್ಕಂಥದ್ದು ಮೈಂಡನ್ನೂ ಇದೆ. ಅವೆಲ್ಲವನ್ನ ಸೇರಿಸಿ ನಾವು ರಿಪೋರ್ಟ್ ಮಾಡಿ ಏನು ಡಿಸಿಷನ್ ತಗೊಳ್ಬೇಕು. ಡಿ ಡಿ ಪಿ ಮೇಡಮ್ ಅವರು ಬಂದಿದ್ದಾರೆ, ಅವರು ಸಹ ಸಂಬಂಧಪಟ್ಟಂಥ ಕೋರ್ಟಲ್ಲಿ ಆಗಿರ್ತಕ್ಕಂಥದ್ದು ಅವೆಲ್ಲವನ್ನು ಪರಿಶೀಲನೆ ಮಾಡಿ ಡಿಸಿಷನ್ ತಗೊಳ್ತಕ್ಕಂಥದ್ದು ಮಾಡ್ತೀವಿ.
ಮಾಡಿ ಸರ್, ತುಂಬಾ ಖುಷಿ ಆಗ್ತತೆ ಇದು. ಇವತ್ತಿನಿಂದನಾದ್ರೂ ಇದಕ್ಕೆ ಅತಿ ಬೇಗ ಮುಕ್ತಿ ಕೊಟ್ರೆ ತುಂಬಾ ಖುಷಿನೇ ಪಡ್ತೀವಿ ನಾವು.
ಆದಷ್ಟು ಒಳ್ಳೇದೇ ಮಾಡಿ ಮೇಡಮ್.
ಓಕೆ, ಹೇಳಿ ಮೇಡಮ್.
ಇದು ಎಲ್ರಿಗೂ ಹೇಳೋದೇನು ಅಂದ್ರೆ, ಇದು ಸರ್ಕಾರದ ಮಹತ್ವಾಕಾಂಕ್ಷೆಯ ಒಂದು ಶಾಲೆ, ಇದು ಆದರ್ಶ ವಿದ್ಯಾಲಯ ಅಂತ.
ಓಕೆ ಮೇಡಮ್. ಹೌದು ಹೌದು ಮೇಡಮ್.
ಹೌದು.
ಇಲ್ಲಿ ಲೆವೆಂತ್ ಅಂಡ್ ಟ್ವೆಲ್ತ್ ಸ್ಟ್ಯಾಂಡರ್ಡು ಬರುತ್ತೆ. ಈಗ ಆಲ್ರೆಡಿ ಬೇರೆ ಎಲ್ಲ ಆದರ್ಶ ವಿದ್ಯಾಲಯಗಳಲ್ಲಿ ಲೆವೆಂತ್ ಅಂಡ್ ಟ್ವೆಲ್ತ್ ಅಪ್ಗ್ರೇಡೇಷನ್ಗೆ ಈ ವರ್ಷದಿಂದ ಆದೇಶ ಆಗಿದೆ. ಸೊ ಆ ದೃಷ್ಟಿಯಿಂದ ಲೆವೆಂತ್.